ಕೊರಿಂಥದವರಿಗೆ ಬರೆದ ಮೊದಲನೇ ಪತ್ರಿಕೆ ಏಳನೇ ಅಧ್ಯಾಯ ಹದಿನೈದನೆಯ ವಚನ ಕೊನೆಯ ಸಾಲು ಏನ್ ಹೇಳುತ್ತೆ ನೋಡೋಣ ಬನ್ನಿ. ಸಮಾಧಾನವಾಗಿರುವುದಕ್ಕಾಗಿ ದೇವರು ನಮ್ಮನ್ನು ಏನಂತೆ ದೇವರು ನಮ್ಮನ್ನು ಕರೆದಿದ್ದಾರೆ. ಮೊದಲನೇದಾಗಿ ಪರಿಶುದ್ಧರಾಗಿರುವುದಕ್ಕೋಸ್ಕರ ದೇವರು ನಮ್ಮನ್ನು ಕರೆದಿದ್ದಾರೆ. ಎರಡನೇದಾಗಿ ಪ್ರಶಾಂತವಾಗಿರುವುದಕ್ಕೋಸ್ಕರ ದೇವರು ನಮ್ಮನ್ನು ಕರೆದಿದ್ದಾರೆ. ಸಮಾಧಾನ, ನೆಮ್ಮದಿ, ಪ್ರಶಾಂತತೆ ಇವೆಲ್ಲವೂ ಕೂಡ ಒಂದೇ ಬ್ರಾಂಚಿಗಿರುವ ಫ್ರೂಟ್ಸ್ಗಳಾಗಿವೆ. ಪ್ರಿಯ ಸಹೋದರ ಸಹೋದರಿಯರೇ, ದೇವರು ನಮ್ಮನ್ನು ಎದಕ್ಕಾಗಿ ಕರೆದಿದ್ದಾರೆ ಗೊತ್ತಾ? ಪ್ರಶಾಂತವಾಗಿ ಜೀವಿಸುವುದಕ್ಕಾಗಿ. ಆದರೆ ಅದೇನೋ ಕೆಲವರ ಜೀವಿತದಲ್ಲಿ ಪ್ರಶಾಂತತೆಯೇ ಇರಲ್ಲ. ಅವರ ಮನೆಯಲ್ಲಿ ಪ್ರಶಾಂತತೆ ಇರಲ್ಲ, ಅವರು ಉದ್ಯೋಗ ಮಾಡುವ ಸ್ಥಳದಲ್ಲಿ ಪ್ರಶಾಂತತೆ ಇರಲ್ಲ, ಅವರು ಕೆಲಸ ಮಾಡುವ ಸ್ಥಳದಲ್ಲಿ ಇಲ್ಲವೇ ಸೇವೆ ಮಾಡುವ ಸ್ಥಳದಲ್ಲಿ ಪ್ರಶಾಂತತೆ ಇರೋದಿಲ್ಲ. ಈ ವ್ಯಕ್ತಿ ಎಲ್ಲಿದ್ರೂ ಅಲ್ಲಿ ಜಗಳ ಇರುತ್ತೆ. ಈ ವ್ಯಕ್ತಿ ಎಲ್ಲಿದ್ರೂ ಕೂಡ ಅಲ್ಲಿ ಹೋರಾಟ ಇರುತ್ತೆ. ಈ ವ್ಯಕ್ತಿ ಎಲ್ಲಿದ್ರೂ ಅಲ್ಲಿ ತೊಂದರೆ ಇರುತ್ತೆ. ಈ ವ್ಯಕ್ತಿ ಎಲ್ಲಿದ್ರೂ ಅಲ್ಲಿ ಕಷ್ಟ ಇರುತ್ತೆ. ಯಾರೊಂದಿಗೂ ಸುಮ್ಮನೆ ಇರೋದಿಲ್ಲ, ಯಾರೊಂದಿಗೂ ಐಕ್ಯವಾಗಿರೋದಿಲ್ಲ, ಯಾರೊಂದಿಗೂ ಸಮಾಧಾನವಾಗಿರೋದಿಲ್ಲ, ಪ್ರಶಾಂತವಾಗಿ ಜೀವಿಸೋದಿಲ್ಲ. ಇದ್ದಾರಾ ನಮ್ಮ ಮಧ್ಯ? ಸಮಾಧಾನವನ್ನು ಕಳೆದುಕೊಂಡು ಸಮಾಧಾನ ಹಾಳು ಮಾಡಿಕೊಂಡು ಜೀವಿಸುವಂಥವರು ನಮ್ಮ ಮಧ್ಯೆ ಯಾರಾದ್ರೂ ಇದ್ದಾರಾ? ಅದಕ್ಕೆ ಕಾರಣ ಹೇಳ್ತೇನೆ ಕೇಳಿ. ಮನುಷ್ಯರೊಂದಿಗೆ ಸಮಾಧಾನ ಪ್ರಶಾಂತತೆಯನ್ನು ಕಳೆದುಕೊಂಡು ಜೀವಿಸುವಂಥವ್ರು ಎಂಥವ್ರು ಗೊತ್ತಾ? ದೇವರೊಂದಿಗೆ ಸಮಾಧಾನ ಇಲ್ಲದವರಾಗಿದ್ದಾರೆ. ಯಾವಾಗಲೂ ಹೇಳ್ತಾ ಇರ್ತೇನೆ, ಮತ್ತೊಮ್ಮೆ ಹೇಳ್ತೇನೆ ಕೇಳಿರಿ. Offence between you and your neighbour, ನಿಮಗೂ ನಿಮ್ಮ ನೆರೆಯವರಿಗೂ ಮಧ್ಯೆ ಇರುವಂತಹ ವೈರತ್ವ, ವಿರೋಧತ್ವ ನಿಮಗೂ ನಿಮ್ಮ ದೇವರಿಗೂ ಮಧ್ಯ ತಡೆಯಾಗಿರುತ್ತೆ. ನೀವು ನಿಮ್ಮ ನೆರೆಯವರೊಂದಿಗೆ ಅಸಮಾಧಾನದಲ್ಲಿ ಇರದೇ ಇದ್ದರೆ ಅದು ನಿಮಗೂ ನಿಮ್ಮ ದೇವರಿಗೂ ಮಧ್ಯ ಅಡ್ಡಗೋಡೆಯಾಗಿ ಬರುತ್ತದೆ. ಅದಕ್ಕಾಗಿಯೇ ಯೇಸು ಹೇಳಿದ್ದಾರೆ, ನೀವು ಕಾಣಿಕೆಗಳನ್ನು ಅರ್ಪಿಸುವಾಗ ನಿಮ್ಮ ಮನಸ್ಸಲ್ಲಿ ನಿಮ್ಮ ಸಹೋದರನ ವಿರುದ್ಧ ಇರುವ ಮನಸ್ತಾಪ ನೆನಪಾದರೆ ಯೇಸು ಏನ್ ಮಾಡಂದಿದ್ದಾರೆ? ಆ ಯಜ್ಞವೇದಿ ಬಳಿಯಲ್ಲಿಯೇ ಯಜ್ಞವಾಗಲಿ ಕಾಣಿಕೆಯಾಗಲಿ ಇಡೀರಿ. ನನಗೆ ಬೇಕಾಗಿರುವುದು ನಿಮ್ಮ ಕಾಣಿಕೆಯಲ್ಲ, ನನಗೆ ಬೇಕಾಗಿರುವುದು ನಿಮ್ಮ ಸಹೋದರರೊಂದಿಗೆ ನೀವು ಸಮಾಧಾನವಾಗಿರುವುದು. ಹಾಗಾಗಿ ಮೊದಲು ಹೋಗಿ ಸಮಾಧಾನಗೊಂಡು ಆ ನಂತರ ಬಂದು ಕಾಣಿಕೆ ಅರ್ಪಿಸಿರಿ.
ಅದರ ಅರ್ಥವೇನೆಂದರೆ, ನೀವು ನಿಮ್ಮ ನೆರೆಯವರೊಂದಿಗೆ ಸಮಾಧಾನದಲ್ಲಿರದೆ ಬಂದು ಕಾಣಿಕೆ ಅರ್ಪಿಸುವುದಾದರೆ, ಪ್ರಾರ್ಥನೆ ಮಾಡುವುದಾದರೆ, ಸ್ತುತಿಗೀತೆ ಅರ್ಪಿಸಿದರೂ ಅವುಗಳಲ್ಲಿ ಯಾವುದು ಕೂಡ ನನಗೆ ಅಂಗೀಕಾರ ಆಗುವುದೇ ಇಲ್ಲ, ಅವು ನನ್ನ ಬಳಿಗೆ ಬರುವುದೇ ಇಲ್ಲ, ಸೇರುವುದೇ ಇಲ್ಲ, ನಾನು ಅವುಗಳನ್ನು ಅಂಗೀಕರಿಸುವುದೇ ಇಲ್ಲ ಅನ್ನುತ್ತಾರೆ. ಆದರೆ ಈ ದಿನ ಬಹಳ ಜನರು ನೆರೆಯವರೊಂದಿಗೆ ಜಗಳವಾಡುತ್ತಾ, ಮನೆಯಲ್ಲಿರುವಂತಹ ಗಂಡನೊಂದಿಗಾಗಲಿ, ಹೆಂಡತಿಯೊಂದಿಗಾಗಲಿ, ಅತ್ತೆಯೊಂದಿಗಾಗಲಿ, ಸೊಸೆಯೊಂದಿಗಾಗಲಿ ಜಗಳವಾಡುತ್ತಾ ಸಮಾಧಾನವಿಲ್ಲದೆ ಜೀವಿಸ್ತಾರೆ. ಉದ್ಯೋಗ ಮಾಡುವ ಸ್ಥಳದಲ್ಲಿ ಪ್ರತಿಯೊಬ್ಬರೊಂದಿಗೆ ಇಲ್ಲವೇ ಕೆಲವರೊಂದಿಗೆ ಐಕ್ಯತೆ ಸಮಾಧಾನವಿಲ್ಲದೆ ಏನೂ ಗೊತ್ತಿಲ್ಲದವರ ಹಾಗೆ ಅಮಾಯಕರಂತೆ, ಅದ್ಭುತವಾದ ಆತ್ಮಿಕರಂತೆ ಕಾಣಿಸಿಕೊಳ್ತಾರೆ. ಕೇಳ್ತಿದ್ದೇನೆ, ಅದು ಸಾಧ್ಯ ಅಂತೀರಾ? ನೋ. ನೀವು ಜಾಗ್ರತೆಯಿಂದ ಗಮನಿಸುವುದಾದರೆ ಈಗ ತಾನೇ ನಾವು ಓದಿರುವಂತಹ ಆ ರೆಫರೆನ್ಸ್ ಕುಟುಂಬಕ್ಕೆ ಸಂಬಂಧಪಟ್ಟದ್ದಾಗಿದೆ. ಪ್ರಶಾಂತತೆಯಲ್ಲಿರಬೇಕು ಗೊತ್ತಾ? ಮೊದಲನೇದಾಗಿ ಕುಟುಂಬದಲ್ಲಿರಬೇಕು. ಓದುತ್ತಿದ್ದೇನೆ ಹದಿನೈದನೇ ವಚನ. ಆದರೆ ಕ್ರಿಸ್ತ ನಂಬಿಕೆ ಇಲ್ಲದವನು ಅಗಲಬೇಕೆಂದಿದ್ದರೆ ಅಗಲಿ ಹೋಗಲಿ. ಇಂಥ ಸಂದರ್ಭಗಳಲ್ಲಿ ಕ್ರೈಸ್ತ ಸಹೋದರನಾಗಲಿ ಸಹೋದರಿಯಾಗಲಿ ಬದ್ಧರಲ್ಲ. ಮೇಲಿನ ವಚನ ನೀವು ನೋಡುವುದಾದರೆ ಅವಿಶ್ವಾಸಿಗೂ ವಿಶ್ವಾಸಿಗೂ ನಡುವೆ, ವಿಶ್ವಾಸಿಯಾದ ಗಂಡನಿಗೂ ಅವಿಶ್ವಾಸಿಯಾದ ಹೆಂಡತಿಗೂ, ವಿಶ್ವಾಸಿಯಾದ ಹೆಂಡತಿಗೂ ಅವಿಶ್ವಾಸಿಯಾದ ಗಂಡನಿಗೂ ನಡುವೆ ಉಂಟಾಗುವಂತಹ ಸಂಘರ್ಷಣಗಳ ಬಗ್ಗೆ ಬರೆಯಲ್ಪಟ್ಟಿದೆ. So it is about family, it is about relationship, it is about husband and wife. ಗಂಡ ಹೆಂಡತಿಯರ ನಡುವಿನ ಸಂಬಂಧದ ಕುರಿತಾಗಿ ಬರೆಯಲ್ಪಟ್ಟಿದೆ. ಆ ಪ್ರಕ್ರಿಯೆಯಲ್ಲಿ ದೇವರು ಬರೆದ ಮಾತೇನೆಂದರೆ, ನೀವು ಪ್ರಶಾಂತವಾಗಿ ಜೀವಿಸಬೇಕು, ಸಮಾಧಾನಕರವಾಗಿ ಜೀವಿಸಲು ನೀವು ಕರೆಯಲ್ಪಟ್ಟಿದ್ದೀರಿ. ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಯಾಕೆ ಒಂದುಗೂಡಿಸಲ್ಪಟ್ಟಿದ್ದಾರೆ ಗೊತ್ತಾ? ಜಗಳ ಆಡುವುದಕ್ಕಾಗಲ್ಲ. ಯಾವಾಗ ನೋಡಿದ್ರು ಕಿರ್ಚುವುದಕ್ಕಾಗಿ ಬೈದು ಜಗಳ ಆಡುವುದಕ್ಕಾಗಲ್ಲ. ಆದರೆ ಜರುಗುವುದೇನೆಂದರೆ ಅನೇಕ ಕುಟುಂಬಗಳಲ್ಲಿ ಗಂಡ ಒಳ್ಳೆಯವನಾಗಿರಬಹುದು, ಅವನ ಹೆಂಡತಿ ಗಂಡನಿಗೆ ವಿರುದ್ಧವಾಗಿ ಅಷ್ಟೇ ಹಠಮಾರಿ ಜಗಳಗಂಟಿಯಾಗಿರ್ತಾಳೆ. ಹೆಂಡತಿ ಬಹಳ ಒಳ್ಳೆಯವಳಾಗಿರ್ಬೋದು, ಆಕೆ ಗಂಡ ಬಹಳ ದುರ್ಮಾರ್ಗಿಯಾಗಿರ್ತಾನೆ. ಒಂದು ವೇಳೆ ಗಂಡ ದುರ್ಮಾರ್ಗಿ ಆಗಲಿ ಹೆಂಡತಿ ಜಗಳಗಂಟಿಯಾಗಲಿ ಇರುವುದಾದರೆ ಆ ಮನೆಯಲ್ಲಿ ಯಾವತ್ತೂ ಪ್ರಶಾಂತತೆ ಇರುವುದಿಲ್ಲ ಪ್ರಿಯರೇ. ಇಲ್ಲವೇ ಯಾರಾದರೂ ಒಬ್ಬರು ಸುಧಾರಿಸಿಕೊಳ್ಬೇಕು. ನನ್ನ ಗಂಡ ದುರ್ಮಾರ್ಗಿ, ನಾನು ಬದಲಾಯಿಸ್ಲಿಕ್ಕಾಗಲ್ಲ, ದೇವರೇ ಮಾರ್ಪಡಿಸಬೇಕು, ಅಲ್ಲಿವರೆಗೂ ಎದುರು ನೋಡ್ತಿರ್ತೇನೆ ಎಂದು ಸುಧಾರಿಸ್ಕೊಳ್ಬೇಕು. ಕನಿಷ್ಠ ಆಕೆಯಾದರೂ ಸಮಾಧಾನದಲ್ಲಿರ್ತಾಳೆ. ಗಂಡ ಕಿರ್ಚಿ ಕಿರ್ಚಿ ಬೈಯುತ್ತಾ ನಾಯಿಯಂತೆ ಬೊಗಳಬಹುದು, ಕನಿಷ್ಠ ಹೆಂಡತಿಯಾದ್ರೂ ಪ್ರಶಾಂತತೆಯಲ್ಲಿರ್ತಾಳೆ. ಒಮ್ಮೆ ಹೇಳಿದ್ದು ನೆನಪಿದೆಯಾ? ಒಂದು ಮನೆಯಲ್ಲಿ ಹೆಂಡತಿ ಬಹಳ ಒಳ್ಳೆಯವಳಾಗಿರ್ತಾಳೆ. ಗಂಡ ಎಷ್ಟೇ ಕಿರ್ಚುತ್ತಾ ಆಕೆಗೆ ಬೈದರೂ ಕೂಡ ಒಂದು ಮಾತು ಕೂಡ ತಿರುಗಾಡೋದಿಲ್ಲ, ಸಹಿಸುತ್ತಾ ತಾಳ್ತಾ ಇರ್ತಾ ಇದ್ದಳು. ಕೆಲವೊಂದು ಸಾರಿ ಏನು ತಿರುಗಿ ಮಾತಾಡುವುದಿಲ್ಲ ಎಂಬುದಾಗಿ ಗಂಡ ಸಿಟ್ಟಿನಿಂದ ಮೇಲೆ ಬಂದು ಹೊಡೆಯಲಿಕ್ಕೆ ಬರುವಾಗ ತಿರುಗಿ ಒಂದು ಮಾತಾಡದೆ ಬಾತ್ರೂಮಿಗೆ ಹೋಗ್ತಾ ಇದ್ದಳು. ಗಂಡನಿಗಿರುವ ಕೋಪ ಸಿಟ್ಟು ಕಡಿಮೆ ಆಗುವವರೆಗೂ ಆಕೆ ಬಾತ್ರೂಮ್ ಒಳಗಡೆಯೇ ಇರ್ತಾ ಇದ್ದಳು. ಆ ಬಾತ್ರೂಮಲ್ಲಿ ಸ್ವಲ್ಪ ಹೊತ್ತು ಇರ್ತಾ ಇದ್ದಳು. ಗಂಡ ಬೈಯುವುದೆಲ್ಲ ಕಡಿಮೆ ಆಗಿದ್ದ ನಂತರ ಹೊರಗೆ ಬಂದು ಮನೆ ಕೆಲಸ ಅಡಿಗೆ ಕೆಲಸ ಮಾಡ್ಕೊಳ್ತಿದ್ದಳು. ಯಾವತ್ತೂ ಕೂಡ ಬಾಯಿ ತೆರೆದು ತಿರುಗಿ ಬೈತಾ ಇರಲಿಲ್ಲ.
ಎಷ್ಟು ಬೈದರೂ ಕೂಡ ಆಕೆ ತಗ್ಗಿಸಿಕೊಳ್ತಾ ಇದ್ದಾಳಲ್ಲ, ಎಷ್ಟೇ ವೇದಿಸಿದರೂ ತಿರುಗಿ ಒಂದು ಮಾತು ಹೇಳ್ತಾ ಇಲ್ವಲ್ಲ ನನ್ನ ಹೆಂಡತಿ. ಇಂಥ ಒಳ್ಳೆ ಹೆಂಡತಿಗೆ ಯಾಕೆ ಕಾಟ ಕೊಡಬೇಕೆಂದು ಯೋಚಿಸಿ ಆ ಗಂಡ ಮಾರ್ಪಡುತ್ತಾನೆ. ಆಕೆಯಲ್ಲಿರುವಂತಹ ತಾಳ್ಮೆ, ಆಕೆಯಲ್ಲಿರುವಂತಹ ಸಹನೆ ನೋಡಿ ಗಂಡ ಮಾರ್ಪಡುತ್ತಾನೆ ಪ್ರಿಯರೇ. ಒಂದು ದಿನ ಬಂದು ಗಂಡ ಹೇಳ್ತಾನೆ, ನಾನು ನಿನಗೆ ನಿರ್ದಾಕ್ಷಿಣ್ಯವಾಗಿ ನಿಂದಿಸುತ್ತಾ ಇದ್ದೇನೆ, ಇಷ್ಟ ಬಂದಂತೆ ಬೈಯುತ್ತಾ ಜಗಳವಾಡುತ್ತಾ ಬಂದಿದ್ದೇನೆ, ನನ್ನ ತಪ್ಪು ತಿಳಿದುಕೊಂಡಿದ್ದೇನೆ, ಇನ್ನು ಮೇಲೆ ನಿನ್ನನ್ನು ನಿಂದಿಸುವುದಿಲ್ಲ, ಯಾವ ಕಾಟ ಕೊಡುವುದಿಲ್ಲ ಎಂಬುದಾಗಿ ಗಂಡ ಈ ರೀತಿ ತನ್ನ ಹೆಂಡತಿಗೆ ಹೇಳುತ್ತಾನೆ. ತನ್ನ ಮನಸ್ಸಲ್ಲಿರುವ ಮಾತು ಹೇಳ್ತಾನೆ. ಹಾಗೆ ಗಂಡ ಹೇಳಿದ ಕೂಡಲೇ ಹೆಂಡತಿ ಕೂಡ ಒಂದು ಮಾತು ಹೇಳ್ತಾಳೆ, ಪರವಾಗಿಲ್ಲ ರೀ, ನಾನು ತೊಳೆಯಲ್ಲ ಅನ್ನುತ್ತಾಳೆ. ಆಯ್ತು ರೀ, ನಾನು ಕೂಡ ಈಗ ತೊಳೆಯುವುದಿಲ್ಲ ಎಂಬ ಮಾತು ಆಕೆ ಯಾಕೆ ಹೇಳಿದಳೆಂದು ಅವನಿಗೆ ಅರ್ಥ ಆಗ್ಲಿಲ್ಲ. ಗಂಡ ಹೇಳ್ತಾನೆ, ನಾನು ಯಾವಾಗ್ಲೂ ನಿನಗೆ ಬಾಧೆ ಪಡಿಸುತ್ತಾ, ಕಷ್ಟ ಕೊಡುತ್ತಾ, ಕಾಟ ಕೊಡುತ್ತಾ ಇದ್ದೆ, ಇನ್ನು ಮೇಲೆ ಹಾಗೆ ಮಾಡಲ್ಲಂದಾಗ ನೀನೇನು ಸಡನ್ ಆಗಿ ಏನೋ ಹೇಳ್ದೆ ಎಂಬುದಾಗಿ ತಿರುಗಿ ಪ್ರಶ್ನಿಸಿದಾಗ ಆ ಹೆಂಡತಿ ನಾಲಿಗೆ ಕಡಿದುಕೊಳ್ತಾಳೆ. ಆ ಏನಿಲ್ಲ ರೀ ಎಂದು ಗಬಗಬ ಅಡುಗೆ ಮನೆಗೆ ಹೋಗ್ತಿರುವಾಗ ಹಿಂದೆ ಹೋಗಿ, ನೀನು ಏನೋ ಹೇಳಿದೆ, ಏನ್ ಹೇಳಿದೆ ಹೇಳು ಅಂದ. ಅಯ್ಯೋ, ನಾನೇನು ಹೇಳಲಿಲ್ಲ ರೀ. ಇಲ್ಲ ಇಲ್ಲ, ಏನೋ ನಾನು ತೊಳೆಯುವುದಿಲ್ಲವೆಂದು ಹೇಳಿದೆ. ಏನದು? ನಾನು ನಿನಗೆ ಕಿರ್ಚುತ್ತಾ ಬೈಯುತ್ತಾ ನಿಂದಿಸುತ್ತಾ ಇರುವುದಕ್ಕೂ ನೀನು ತೊಳೆಯುವುದಕ್ಕೂ ಏನು ಹೊಂದಾಣಿಕೆ ಅಂದ. ಏನೋ ಜರುಗುತ್ತಾ ಇದೆ, ನೀನೇನೋ ಅಂದೆ. ಏನದು? ಏನಿಲ್ಲ ರೀ. ಅದೇನು ಹೇಳು. ಎಲ್ಲಿ ಮತ್ತೆ ಹಳೆಯವನಂತೆ ಮಾರ್ಪಡ್ತಾನ ಅಂದ್ಕೊಂಡು ಎಷ್ಟೋ ದಿನಗಳಾದ್ಮೇಲೆ ಗಂಡ ಮಾರ್ಪಟ್ಟಿದ್ದಾನ ಅಂದ್ಕೊಂಡು ಹೆಂಡತಿ ಹೇಳ್ತಾಳೆ, ಏನಿಲ್ಲ ರೀ, ನೀವು ಇಷ್ಟ ಬಂದಂತೆ ನನಗೆ ಬೈತಾ ಇದ್ರಿ, ಇಷ್ಟ ಬಂದಂತೆ ನೀವು ಮನಸ್ಸು ನೋಯಿಸ್ತಾ ಇದ್ರಿ, ಬಹಳ ಕಾಟ ಕೊಡ್ತಾ ಇದ್ರಿ, ತಾಳಲಾರದೆ ನಾನು ಬಾತ್ರೂಮ್ ಒಳಗಡೆ ಹೋಗಿ ಬಾಗಿಲು ಮುಚ್ಕೊಳ್ತಾ ಇದ್ದೆ. ಹೌದು, ಅದನ್ನು ನೋಡಿ ತಾನೇ ಈ ದಿನ ನಾನು ಮಾರ್ಪಟ್ಟಿದ್ದು, ಆ ಒಳ್ಳೆತನ ನಿನ್ನಲ್ಲಿ ನೋಡಿ ತಾನೇ ನಾನು ಮಾರ್ಪಟ್ಟಿರೋದು. ಆದರೆ ನೀನು ಏನೋ ಒಂದನ್ನ ತೊಳೆಯಲ್ಲ ಅಂತ ಹೇಳಿದೆ, ಅದರ ಸಂಗತಿ ಹೇಳು ಅಂದಾಗ ಆಕೆ ಹೇಳ್ತಾಳೆ, ಏನಿಲ್ಲ ರೀ, ನೀವು ಸಿಟ್ಟಾಗಿ ಆ ರೀತಿ ಬೈತಿರುವಾಗ ನಾನು ಬಾತ್ರೂಮ್ ಒಳಗಡೆ ಹೋಗಿ ನಿಮ್ಮ ಟೂತ್ ಬ್ರಷ್ ತೆಗೆದುಕೊಂಡು ಆ ಒಂದು ಟಾಯ್ಲೆಟ್ನಲ್ಲಿರುವ ಹೊಲಸನ್ನೆಲ್ಲ ತೊಳೆಯುತ್ತಾ ಇದ್ದೆ. ಯಾವುದರಿಂದ ತೊಳಿತಿದ್ದಳಂತೆ? ಗಂಡನ ಟೂತ್ ಬ್ರಷ್ನಿಂದ. ಅವನು ಎಷ್ಟು ಹೆಚ್ಚು ಬೈದ್ರೆ ಅಷ್ಟು ಹೆಚ್ಚಾಗಿ ಒಳಗಡೆ ಹೋಗಿ ತೊಳಿತಾ ಇದ್ದಳು. ಗಂಡ ಏನ್ ಮಾಡ್ತಾ ಇದ್ದನು? ಅದೇ ಬ್ರಷ್ ಅನ್ನ ಬಾಯಲ್ಲಿ ಇಟ್ಕೊಂಡು, ಆಹಾ, ಗಂಡ ಏನೋ ಬಹಿರಂಗವಾಗಿ ಬೈತಾ ಇದ್ರೆ ಹೆಂಡತಿ ಏನ್ ಮಾಡ್ತಾ ಇದ್ದಳು? ತನಗಿರುವ ಕೋಪ ಸೇಡು ತೀರಿಸಿಕೊಳ್ಳಲು ಕೈಲಾಗದೆ ಇಂಡೈರೆಕ್ಟ್ ಆಗಿ ಇಗೋ ಹೀಗೆ ಮಾಡ್ತಿದ್ದಳು. ಗಂಡ ಅದೇ ಟೂತ್ ಬ್ರಷ್ ತೆಗೆದುಕೊಂಡು ಬ್ರಷ್ ಮಾಡಿಕೊಳ್ತಾ ಇರುವಾಗ ಹೆಂಡತಿ ಅದನ್ನು ನೋಡಿ ಎಷ್ಟು ಸಂತೋಷ ಪಡ್ತಾ ಇದ್ದಳು. ಪಾಪಿಷ್ಟೋನೆ, ನನ್ನನ್ನೇ ಬೈತೀಯಾ ನೀನು? ನನಗೆ ಕಾಟ ಕೊಟ್ಟು ನನಗೆ ನಿಂದಿಸುತ್ತಾ ಇರ್ತೀಯ, ನೋಡಿ ಈಗ ಏನಾಗ್ತಿದೆ. ಟಾಯ್ಲೆಟ್ ಕ್ಲೀನ್ ಮಾಡಿರುವ ಬ್ರಷ್ ನಿನ್ನ ಬಾಯಲ್ಲಿ ಇಟ್ಕೊಂಡು ಕ್ಲೀನ್ ಮಾಡ್ಕೊಳ್ತಾ ಇದೆ. ಕ್ಲೀನ್ ಮಾಡ್ಕೊ, ಚೆನ್ನಾಗಿ ಕ್ಲೀನ್ ಮಾಡ್ಕೊ. ಒಬ್ಬೊಬ್ಬರದು ಒಂದೊಂದು ರೀತಿಯ ತತ್ವ. ಕೆಲವರು ಡೈರೆಕ್ಟ್ ಆಗಿ ಸೇಡ್ ತೀರಿಸ್ಕೊಳ್ತಾರೆ, ಇನ್ನು ಕೆಲವರು ಇಂಡೈರೆಕ್ಟ್ ಆಗಿ ಸೇಡ್ ತೀರಿಸ್ಕೊಳ್ತಾರೆ. ಸಹಜವಾಗಿ ಗಂಡಂದಿರು ಬುದ್ಧಿ ಇಲ್ಲದವರಾಗಿದ್ದಾರೆ, ಡೈರೆಕ್ಟ್ ಆಗಿ ಸೇಡ್ ತೀರಿಸ್ಕೊಳ್ತಾರೆ. ಆದರೆ ಹೆಂಡತಿಯರು ಮಹಾಜ್ಞಾನಿಗಳು, ಇಂಡೈರೆಕ್ಟ್ ಆಗಿ ಸೇಡ್ ತೀರಿಸ್ಕೊಳ್ತಾರೆ. ಹೌದಂತೀರಾ ಇಲ್ಲಂತೀರಾ? ದಯವಿಟ್ಟು ಕೇಳಿ ಪ್ರಿಯರೇ, ಅದಲ್ಲ ಮನುಷ್ಯರಲ್ಲಿ ಮಾರ್ಪಡುವಿಕೆ ತರುವಂಥದ್ದು. ಸೇಡು ತೀರಿಸಿಕೊಳ್ಳುವ ಸ್ವಭಾವ ಅಲ್ಲ.
ಟಿಟ್ ಫಾರ್ ಟ್ಯಾಟ್ ಅಲ್ಲ, ಏಟಿಗೆ ತಿರುಗೇಟಲ್ಲ, ಹಲ್ಲಿಗೆ ಹಲ್ಲಲ್ಲ ಪ್ರಿಯರೇ. ಗಂಡನಲ್ಲಾಗಲಿ ಹೆಂಡತಿಯಲ್ಲಾಗಲಿ ಮಾರ್ಪಡುವಿಕೆ ತರುವಂಥದ್ದು. ಇಬ್ಬರಲ್ಲಿ ಒಬ್ರು ಸುಧಾರಿಸಿಕೊಳ್ಳಬೇಕು, ಯಾರಾದರೂ ಒಬ್ರು ತಗ್ಗಿಸಿಕೊಳ್ಳಬೇಕು. ಅನೇಕ ಗಂಡ ಹೆಂಡತಿಯರು ನನ್ನ ಬಳಿಗೆ ಬಂದು ತಮ್ಮ ಕುಟುಂಬ ಸಮಸ್ಯೆ ಹೇಳ್ಕೊಳ್ತಾರೆ. ಹಾಗೆ ಸಹಜವಾಗಿ ನನ್ನ ಬಳಿಗೆ ಈ ರೀತಿ ಬರುವಾಗ ಹೆಂಡತಿ ಸಾಧಾರಣವಾಗಿ ಒಂದೇ ಸಮನೆ ಹೇಳ್ಕೊಳ್ತಾ ಇರ್ತಾಳೆ, ನನ್ನ ಗಂಡ ಅಂಥವನು ಇಂಥವನು ಅಂಥವನು ಇಂಥವನೆಂದು. ಅದೇನೋ ಕೆಲವೊಂದು ಸ್ತ್ರೀಯರಿಗೆ ಈ ರೀತಿ ಹೇಳುವಂಥದ್ದು ಒಂದು ವೀಕ್ನೆಸ್ ಆಗಿದೆ. ಆ ವೀಕ್ನೆಸ್ ಏನೆಂದ್ರೆ ಗಂಡನ ಮೇಲೆ ಗುಣಗುಟ್ಟುವಂಥದ್ದು. ಇದು ವಾಸ್ತವ ಅಂತೀರಾ ಇಲ್ಲ ಅಂತೀರಾ? ವಾಕ್ಯ ಕೇಳುವ ಸಹೋದರಿಯರೇ, ಒಂದು ಸಾರಿ ನೀವು ಪರಿಶೀಲಿಸಿಕೊಳ್ಳಿ. ಹಾಗೆಯೇ ಬ್ರದರ್ಸ್, ನೀವು ಕೂಡ ಪರಿಶೀಲಿಸಿಕೊಳ್ಳಿರಿ. ಸಾಧಾರಣವಾಗಿ ಗಂಡ ತನ್ನ ಹೆಂಡತಿಗಿರುವಂತಹ ಆ ವೀಕ್ನೆಸ್ ಆಗಲಿ, ಹಠಮಾರಿತನ ಆಗಲಿ, ಮೂರ್ಖತ್ವವಾಗಲಿ ಹೊರಹಾಕುವ ಪ್ರಯತ್ನ ಮಾಡ್ತಾರಂತೀರಾ? ಇಲ್ಲವೇ ಹೆಂಡತಿ ತನ್ನ ಗಂಡನಿಗಿರುವಂತಹ ಆ ಬಲಹೀನತೆ ಹೊರಹಾಕುವ ಪ್ರಯತ್ನ ಮಾಡ್ತಾಳ? ಸಾಧಾರಣವಾಗಿ ಮನೆ ಗುಟ್ಟು ರಟ್ಟು ಮಾಡುವಂತಹ ಅದ್ಭುತ ಲಕ್ಷಣ ಗಂಡನಿಗಿರುತ್ತದೋ ಹೆಂಡತಿಗಿರುತ್ತದೋ? ನೀವೇ ಹೇಳಬೇಕು. ಸಾಧಾರಣವಾಗಿ ಹೀಗೆ ಮನೆ ಗುಟ್ಟು ರಟ್ಟು ಮಾಡುವಂತಹ ಒಂದು ಲಕ್ಷಣ ಗಂಡನಿಗಿಂತಲೂ ಹೆಚ್ಚು ಹೆಂಡತಿಗೇ ಇರುತ್ತೆ. ಅನೇಕ ಸಾರಿ ನಾನು ವಿಸಿಟಿಂಗ್ ಅವರ್ಸ್ ಇಟ್ಟಾಗ ನನ್ನ ಬಳಿಗೆ ಗಂಡ ಹೆಂಡತಿಯರಿಬ್ಬರು ಬರ್ತಾರೆ. ಹಾಗೆ ಬಂದಾಗ ಮೊಟ್ಟ ಮೊದಲು ಮಾತಾಡುವಂಥವರು ಹೆಂಡತಿಯೇ. ಕೆಲವೊಮ್ಮೆ ಇನ್ನೂ ವಿಚಿತ್ರವಾಗಿರ್ತದೆ. ಗಂಡನೂ ಬರ್ತಾನೆ, ಹೆಂಡತಿಯೂ ಬರ್ತಾಳೆ, ಅವರಿಬ್ಬರು ನಿಂತ್ಕೊಂಡಿರ್ತಾರೆ. ಹೆಂಡತಿ ಒಂದೇ ಸಮನೆ ಒದರ್ತಾ ಒದರ್ತಾ ಇರ್ತಾಳೆ, ಗಂಡ ನಿಂತು ನೋಡ್ತಾ ಇರ್ತಾನೆ. ಆಕೆ ಮಾತಾಡ್ತಾ ಇರುವಾಗ ನಿಂತು ನೋಡ್ತಾನೆ. ಆಗ ನಾನು ಹೇಳ್ತೇನೆ, ಅಮ್ಮ ಸ್ವಲ್ಪ ಸುಮ್ಮನಿರಿ, ನಿಮ್ಮ ಗಂಡ ಕೂಡ ಮಾತಾಡ್ಲಿ ಅಂದಾಗ ಅವ್ರೇನ್ ಮಾತಾಡ್ತಾರೆ? ಅವ್ರೇನ್ ಮಾತಾಡಲ್ಲ ಬ್ರದರ್ ಎಂಬುದಾಗಿ ಮಾತಿನಿಂದಲೇ ತುಳಿದು ಹಾಕ್ತಾ ಇರ್ತಾಳೆ, ಮಾತಾಡ್ತಾ ಇರ್ತಾಳೆ. ಸುಮ್ಮನೆ ಪಾಪ ಅವನು ನಿಂತ್ಕೊಂಡು ನೋಡ್ತಾನೆ. ಅವನಿಗೆ ಪಾಪ ಅರ್ಥ ಆಯ್ತು, ಮನೆಯಲ್ಲೂ ಕೂಡ ನನಗೆ ಸ್ವೇಚ್ಛೆ ಇಲ್ಲ ಮಾತಾಡುವುದಕ್ಕಾಗಿ, ಹೊರಗಡೆಯೂ ಸ್ವೇಚ್ಛೆ ಇಲ್ಲ. ಹಾಗೆ ಆಕೆ ಹೇಳುವುದರ ತಾತ್ಪರ್ಯವೇನೆಂದರೆ, ನನ್ನ ಗಂಡ ಒಳ್ಳೆಯವನಲ್ಲ, ಒಬ್ಬ ದುರ್ಮಾರ್ಗಿಯಾಗಿದ್ದಾನೆ. ಅದು ಇರೋ ವರ್ಷನ್. ಅಷ್ಟೇ ಅಲ್ಲ ಬ್ರದರ್, ಪ್ರಾರ್ಥನೆ ಕೂಡ ಮಾಡಲ್ಲ ಪಾಪಿಷ್ಟನು, ಪ್ರಾರ್ಥಿಸಲ್ಲ ಬ್ರದರ್, ಬೈಬಲ್ ಓದಲ್ಲ ಬ್ರದರ್, ಚರ್ಚಿಗೂ ಬರಲ್ಲ ಬ್ರದರ್, ನರ್ಕಕ್ಕೆ ಹೋಗ್ತಾನೆ ಬ್ರದರ್, ಸತ್ರೆ ನೇರವಾಗಿ ನರ್ಕಕ್ಕೆ ಹೋಗ್ತಾನೆ, ಯಾವಾಗ್ಲೂ ಮನೆಯಲ್ಲಿ ಜಗಳ ಆಡ್ತಾರೆ ಬ್ರದರ್. ಇದೆಲ್ಲ ಮಾತಾಡ್ತಿರುವಾಗ ನಾನು ಆಕೆಗೆ ಕೇಳ್ತೇನೆ, ನೀನು ಒಳ್ಳೆಯವಳ ಅಥವಾ ನಿನ್ನ ಗಂಡ ಒಳ್ಳೆಯವನ? ಇಲ್ಲ, ನಾನೇ ಒಳ್ಳೆಯವಳು ಬ್ರದರ್. ಹೌದಾ? ನಿನ್ನ ಗಂಡ ಆತ್ಮಿಕನ, ನೀನು ಆತ್ಮಿಕಳ? ನಾನೇ ಆತ್ಮಿಕಳು ಅನ್ನುತ್ತಾಳೆ. ಹೌದಾ, ನೀನೇ ಆತ್ಮಿಕಳ? ಮನೆಯಲ್ಲಿ ಜಗಳ ಆಗ್ತಾವ? ಯಾವಾಗ್ಲೂ ಜಗಳ ಆಗ್ತವೆ ಬ್ರದರ್ ಅಂತಾಳೆ. ನಿಮ್ಮ ಮನೆಯಲ್ಲಿ ಜಗಳ ಆಗ್ತಿರುವಾಗ, ನೀನು ಆತ್ಮೀಕಳಾಗಿರುವಾಗ ಯಾರು ಸುಧಾರಿಸಿಕೊಳ್ಳಬೇಕು ಹೇಳ್ರಿ ಅಂದೆ. ನಾನೇ ಆತ್ಮಿಕಳಾದ್ದರಿಂದ ನಾನೇ ಸುಧಾರಿಸ್ಕೊಳ್ಬೇಕು. ಸುಧಾರಿಸ್ಕೊಳ್ಬೇಕಾದವಳು ಇಲ್ಲಿಗೆ ಯಾಕೆ ಬಂದೆ? ನಿನ್ನ ಮ್ಯಾಟ್ರೆ ಎಲ್ಲ ಇಲ್ಲಿಗೆ ಯಾಕೆ ತಂದೆ? ಅರ್ಥ ಆಗ್ತಿದೆಯಾ ಪ್ರೇರೆ? ಹೊರಗೆ ಮಾತ್ರವೇ ತೋರ್ವಿಕೆ, ತೋರ್ವಿಕೆಗೆ ಮಾತ್ರ ಭಕ್ತಿ.
ನಿಜವಾಗ್ಲೂ ಆಕೆ ಆತ್ಮಿಕಳಾಗಿದ್ದರೆ, ಆಕೆಯ ಗಂಡ ಅನ್ಯನಾಗಿರುವುದಾದ್ರೆ, ಆಕೆ ಆತ್ಮಿಕಳಾಗಿದ್ದು ಗಂಡ ದುರ್ಮಾರ್ಗಿಯಾಗಿದ್ದರೆ, ಹೆಂಡತಿ ಆತ್ಮಿಕಳಾದ್ದರಿಂದ ಏನ್ ಮಾಡ್ಬೇಕು ಹೇಳಿ? ವಿಶ್ವಾಸಿಯಾದ ಹೆಂಡತಿ ತನ್ನ ವಿಶ್ವಾಸದ ನಿಮಿತ್ತ ತನ್ನ ಗಂಡನನ್ನು ರಕ್ಷಿಸಿಕೊಳ್ತಾಳೆ. ವಿಶ್ವಾಸಿಯಾದ ಗಂಡ ತನ್ನ ವಿಶ್ವಾಸದ ನಿಮಿತ್ತ ಹೆಂಡತಿಯನ್ನು ನಂಬಿಕೆಗೆ ನಡೆಸುತ್ತಾನೆ. ಅಷ್ಟೇ ಹೊರತು ಊರಿಗೆಲ್ಲ ಡೊಂಗ್ರ ಸಾರಲ್ಲ, ಅಷ್ಟೇ ಹೊರತು ಊರಿಗೆಲ್ಲ ಪ್ರಚಾರ ಮಾಡಲ್ಲ. ಆದರೆ ಯಾರೇ ಆಗ್ಲಿ ಗಂಡನ ಕುರಿತು ಕೆಟ್ಟದಾಗಿ ಪ್ರಚಾರ ಮಾಡುತ್ತಾರೋ, ಹೆಂಡತಿಯ ಕುರಿತು ಕೆಟ್ಟದಾಗಿ ಪ್ರಚಾರ ಮಾಡ್ತಾರೋ, ಕೇಳಿರಿ, ಅವರು ಆತ್ಮಿಕರೇ ಅಲ್ಲ, ನಟಿಸುವವರಾಗಿದ್ದಾರೆ, ಕಪಟಿಗಳಾಗಿರ್ತಾರೆ. ಹೆಂಡತಿ ಬಹಳ ಆತ್ಮಿಕಳಂತೆ, ಗಂಡ ಪಾಪ ಸಭೆಗೆ ಬರುವುದಿಲ್ಲಂತೆ, ಗಂಡ ಹಾಡು ಹಾಡುವುದಿಲ್ಲಂತೆ, ಗಂಡ ಬೈಬಲ್ ಓದುವುದಿಲ್ಲಂತೆ, ಅದಕ್ಕೆ ದುರ್ಮಾರ್ಗಿಯಂತೆ. ಹೆಂಡತಿ ಮಾತ್ರ ಬಹಳ ಭಕ್ತಿವಂತಳಂತೆ, ಯಾವಾಗ ನೋಡಿದ್ರು ಸ್ತೋತ್ರ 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 ಅನ್ನುತ್ತಾ ಇರ್ತಾಳಂತೆ. ಯಾವಾಗ ನೋಡಿದ್ರು ಚರ್ಚು ಚರ್ಚು ಅಂತ ಹೋಗ್ತಾಳಂತೆ. ಮನೆಯಲ್ಲಿ ನೋಡಿದ್ರೆ ಬಹಳ ಜಗಳ ಅಂತೆ. ಮನೆಯಲ್ಲಿ ಅಷ್ಟೇ ಜಗಳ ಇರುವುದಾದ್ರೆ, ನೀನು ಭಕ್ತಿವಂತಳಾಗಿರುವುದಾದ್ರೆ ಮತ್ತೆ ಲೋಕವೆಲ್ಲ ಯಾಕೆ ಸುತ್ತಾಡ್ತಾ ಇದ್ದಿ? ಗಂಡನನ್ನು ಕರ್ಕೊಂಡು ನನ್ನ ಗಂಡ ಒಳ್ಳೆಯವನಲ್ಲ ಪ್ರಾರ್ಥಿಸಿ ಎಂದು ಹೇಳುವುದರ ಬದಲಿಗೆ ಆ ಪ್ರಾರ್ಥನೆ ನೀವೇ ಮಾಡಬಹುದಲ್ಲ. ಆ ಗೋಳಾಟ ನೀವೇ ಗೋಳಾಡಿ ಮನೆ ಮರ್ಯಾದೆ ಕಾಪಾಡಿಕೊಂಡು ಕಣ್ಣೀರಿನಿಂದ ಪ್ರಾರ್ಥಿಸಿದರೆ ಗಂಡನನ್ನು ದೇವರು ಬದಲಾಯಿಸ್ತಾರಲ್ಲ. ಅಷ್ಟು ಭಕ್ತಿವಂತಳಾಗಿರುವುದಾದ್ರೆ ಸುಧಾರಿಸ್ಕೊಳ್ಬೇಕಿತ್ತಲ್ಲ. ಇಲ್ಲಿ ದೇವರು ಹೇಳುವುದೇನೆಂದರೆ, ನೀವು ಪ್ರಶಾಂತವಾಗಿರುವುದಕ್ಕಾಗಿ ಕರೆಯಲ್ಪಟ್ಟಿರೇ ಹೊರತು ಯಾವಾಗಲೂ ಜಗಳ ಆಡುವುದಕ್ಕಾಗಿ ಅಲ್ಲ. ಈ ದಿನ ನನ್ನ ಪ್ರಶ್ನೆ ಏನೆಂದರೆ, ಸಹಜವಾಗಿ ಗಂಡ ಹೆಂಡತಿಯರನ್ನುವಾಗ ಯಾವುದೋ ಒಂದು ಸಮಯದಲ್ಲಿ ಸೈತಾನನು ಸಣ್ಣ ಸಣ್ಣ ವಿಷಯಗಳಿಗಾಗಿ ಜಗಳ ಆಗುವಂತೆ ಸಮಸ್ಯೆಗಳನ್ನು ತರುತ್ತಾನೆ. ಆದರೆ ಪ್ರಶ್ನೆ ಏನೆಂದರೆ, ಸೈತಾನನು ಈ ರೀತಿ ಒಂದು ಸಮಸ್ಯೆಗಳನ್ನು ತರುತ್ತಿರುವಾಗ, ಗಾಳಿ ತುಫಾನು ಬೀಸುತ್ತಾ ಇರುವಾಗ ಅದಕ್ಕೆ ಕಾರಣ ಯಾರು? ಯಾರ ನಿಮಿತ್ತ ಜಗಳವಾಗ್ತಾ ಇದೆ? ಯಾರು ಆ ಜಗಳ ಸ್ಟಾರ್ಟ್ ಮಾಡ್ತಿದ್ದಾರೆ? ಅಣ್ಣನಿಗೂ ತಮ್ಮನಿಗೂ ಒಮ್ಮೆ ಜಗಳ ಆಯ್ತು. ಅಣ್ಣ ತಮ್ಮ ಇಬ್ಬರ ನಡುವೆ ಜಗಳ ಆದಾಗ ಅದನ್ನು ಪರಿಹರಿಸುವ ಜವಾಬ್ದಾರಿ ತಂದೆಯದಾಗಿತ್ತು. ತಂದೆ ಅವರಿಬ್ಬರನ್ನು ಕರೆದಾಗ ಆ ಎರಡನೇ ಮಗನಿಗೆ ತಂದೆ ಕೇಳ್ತಾನೆ, ಯಾಕೆ ಜಗಳ ಶುರು ಆಯ್ತು ಅಂತ ಕೇಳಿದ್ರೆ, ಅಣ್ಣ ನನಗೆ ತಿರುಗಿ ಹೊಡೆಯದೇ ಇದ್ದರೆ ಜಗಳ ಆಗ್ತಾ ಇರಲಿಲ್ಲ ಡ್ಯಾಡಿ ಅನ್ನುತ್ತಾನೆ. ನಿಮಗೇನಾದರೂ ಅರ್ಥ ಆಯ್ತಾ? ಯಾಕೆ ನಿಮ್ಮಿಬ್ಬರ ನಡುವೆ ಜಗಳ ಆಯ್ತು ಅಂದಾಗ ಎರಡನೇ ಮಗ ಹೇಳ್ತಾನೆ, ಅಣ್ಣ ತಿರುಗಿ ಹೊಡೆಯದೇ ಇದ್ದರೆ ಜಗಳವೇ ಆಗ್ತಾ ಇರಲಿಲ್ಲ ಡ್ಯಾಡಿ ಅಂದ. ತಿರುಗಿ ಹೊಡೆಯದಿದ್ರೆ ಅಂದ್ರೆ ಅರ್ಥ, ಇವನು ಹೊಡೆದಿದ್ದಾನೆ, ಇವನು ಹೊಡೆಯೋದು ತಪ್ಪಿಲ್ಲ ಅಂತೆ, ಅಣ್ಣ ತಿರುಗಿ ಹೊಡೆದ್ರೆ ಮಾತ್ರ ತಪ್ಪಂತೆ. ಈ ಸ್ವಭಾವ ಇಲ್ಲಂತೀರಾ? ಬಹಳ ಜನ ಗಂಡಂದಿರಲ್ಲಿ ಹೆಂಡತಿಯರಲ್ಲಿ ಇಂತಹ ಸ್ವಭಾವ ಇದೆ. ಹೆಂಡತಿ ತಾನು ಮಾಡೋದೆಲ್ಲ ಕರೆಕ್ಟೇ, ಆದರೆ ಗಂಡ ಮಾಡೋದೆಲ್ಲ ಕರೆಕ್ಟ್ ಅಲ್ಲ ಅನ್ನುತ್ತಾಳೆ. ಹಾಗೆ ಗಂಡ ಮಾಡೋದು ಕರೆಕ್ಟು ಅನ್ನೋದು ಕರೆಕ್ಟು, ಅವನ ಜಗಳ ಕರೆಕ್ಟು, ಅವನ ಆರ್ಗ್ಯುಮೆಂಟ್ ಕರೆಕ್ಟ್ ಅಂದ್ಕೊಳ್ತಾನೆ, ಆದರೆ ಹೆಂಡತಿ ಆರ್ಗ್ಯುಮೆಂಟ್ ಮಾತ್ರ ಕರೆಕ್ಟ್ ಅಲ್ಲ ಅಂತಾನೆ. ಆಕೆ ತಿರುಗಿ ಮಾತಾಡದಿದ್ರೆ ಜಗಳವೇ ಆಗ್ತಿರ್ಲಿಲ್ಲ ಅಂತಾರೆ. ಅಂದ್ರೆ ನೀವು ಮಾತಾಡ್ಬೋದು. ತಿರುಗಿ ಬೈಯದಿದ್ರೆ ಜಗಳವೇ ಆಗ್ತಿರ್ಲಿಲ್ಲ ಅಂತಾರೆ, ಅಂದ್ರೆ ನೀವು ಬೈಯಬಹುದು.
ನೋ. ಮತ್ತೊಮ್ಮೆ ಹೇಳ್ತಿದ್ದೇನೆ, ನಿಮ್ಮ ಸಹೋದರನ ಮೇಲೆ ನಿಮಗೆ ಯಾವುದಾದ್ರೂ ಮನಸ್ತಾಪ ಇರುವುದಾದ್ರೆ ಮೊದಲು ಸಮಾಧಾನವಾಗ್ರಿ, ಆಮೇಲೆ ಬಂದು ಕಾಣಿಕೆ ಸಮರ್ಪಿಸಿರಿ. ನಿಮ್ಮ ಗಂಡನೊಂದಿಗಾಗಿರ್ಬೋದು, ಹೆಂಡತಿಯೊಂದಿಗಾಗಿರ್ಬೋದು, ಕುಟುಂಬದಲ್ಲಿನ ಸದಸ್ಯರೊಂದಿಗಾಗಿರ್ಬೋದು, ನಿಮ್ಮ ನೇಬರ್ಸ್ ಜೊತೆಗಾಗಿರಬಹುದು ಅಥವಾ ನಿಮ್ಮ ಕಲೀಗ್ಸ್ ಜೊತೆ ಆಗಿರಬಹುದು, ಸೇವೆಯಲ್ಲಿ ಪಾಲ್ಗೊಳ್ಳುವಂತಹ ಜೊತೆ ಸೇವಕರೊಂದಿಗಾಗಿರ್ಬೋದು, ಸೇವಕಳೊಂದಿಗಾಗಿರಬಹುದು. ಅವರೊಂದಿಗೆ ನೀವು ಜಗಳ ಮಾಡುತ್ತಾ, ಅವರೊಂದಿಗೆ ಮನಸ್ತಾಪ ಮಾಡಿಕೊಳ್ಳುತ್ತಾ ದೇವರ ಮುಂದೆ ಬಂದು ದೊಡ್ಡ ಭಕ್ತರಂತೆ ನಟಿಸುವುದಾದ್ರೆ ದೇವರು ಅಂಗೀಕರಿಸುವುದಿಲ್ಲ ಪ್ರಿಯರೇ. ಗೋ ಬ್ಯಾಕ್, ಮೊದಲು ಹೋಗಿರಿ, ಸಮಾಧಾನಗೊಳ್ಳಿರಿ, ಆಮೇಲೆ ನನ್ನ ಬಳಿಗೆ ಬನ್ನಿರಿ. That is God's formula. ನೀವು ಪ್ರಶಾಂತವಾಗಿರುವುದಕ್ಕಾಗಿ ಕರೆಯಲ್ಪಟ್ಟಿದ್ದೀರಿ, ಆದರೆ ಇದೇನು ಜಗಳಗಳು? ಒಮ್ಮೆ ನಾವು ದೇವರೊಂದಿಗೆ ಸಮಾಧಾನ ಕಳೆದುಕೊಂಡಿದ್ದೆವು, ಅದಕ್ಕೆ ಮನುಷ್ಯರೊಂದಿಗಿನ ಸಮಾಧಾನವನ್ನು ಕೂಡ ಕಳೆದುಕೊಂಡಿದ್ದೆವು. ದೇವರು ನಿಮಗೂ ನಮಗೂ ಸಮಾಧಾನ ಕೊಡುವುದಕ್ಕಾಗಿ ಏನ್ ಮಾಡಿದ್ರು ಗೊತ್ತಾ ಪ್ರಿಯರೇ? ಬಹಳ ಬಹಳ ದೊಡ್ಡ ಬೆಲೆಯನ್ನು ಕಟ್ಟಿದ್ರು. ಮನುಷ್ಯ ದೇವರೊಂದಿಗೆ ಕಳೆದುಕೊಂಡಿರುವ ಸಮಾಧಾನವನ್ನು ತಿರುಗಿ ಮನುಷ್ಯ ಹೊಂದಿಕೊಳ್ಳಬೇಕೆಂಬ ಪ್ರಕ್ರಿಯೆಯಲ್ಲಿ ದೇವರು ಏನ್ ಮಾಡಿದ್ರು ಗೊತ್ತಾ? ತನ್ನ ಪ್ರಿಯ ಕುಮಾರನಾದ ಯೇಸುವನ್ನು ಮರಣಕ್ಕೆ ಒಪ್ಪಿಸಬೇಕಾಯ್ತು. ಫ್ರೆಂಡ್ಸ್, ನೀವು ನಾವು ಈ ದಿನ ಸಮಾಧಾನವುಳ್ಳವರಾಗಿರುವುದಾದರೆ ಅದು ಬಹು ಬೆಲೆಯುಳ್ಳದಾಗಿದೆ. ಅದು ಎಷ್ಟು ಬೆಲೆಯುಳ್ಳದಾಗಿದೆ ಅಂದರೆ ಯೇಸು ಕ್ರಿಸ್ತನ ಪ್ರಾಣವನ್ನೇ ಅದು ತೆಗೆದುಕೊಂಡಿತು. ಯೇಸು ಕ್ರಿಸ್ತನು ಶಿಲುಬೆ ಮೇಲೆ ಮರಣ ಹೊಂದಿದ ಹೊರತು ನಿಮಗೂ ದೇವರಿಗೂ ನಡುವೆ ಇದ್ದಂತಹ ಆ ವೈರತ್ವವೂ ತೊಲಗಿಸಲ್ಪಡಲಿಲ್ಲ. ನಾವು ಮಾಡಿರುವ ಪ್ರತಿ ಪಾಪ ದೇವರಿಗೆ ಕೋಪವನ್ನುಂಟು ಮಾಡಿತು. ನಾವು ಮಾಡಿರುವ ಪ್ರತಿಯೊಂದು ಪಾಪಿಷ್ಟ ಕಾರ್ಯ ದೇವರ ಮುಂದೆ ನಮ್ಮನ್ನು ಶತ್ರುಗಳನ್ನಾಗಿ ಮಾಡಿತು. ಅದಕ್ಕಾಗಿಯೇ ಬೈಬಲ್ ಹೇಳ್ತದೆ, ನಾವು ಶತ್ರುಗಳಾಗಿರುವಾಗ, ನಾವು ದೇವರಿಗೆ ಶತ್ರುಗಳಾಗಿದ್ದಾಗ ದೇವರು ನಮ್ಮ ಮೇಲೆ ತನ್ನ ಕನಿಕರವನ್ನು ತೋರಿಸಿದರು, ಕೃಪೆಯನ್ನು ತೋರಿಸಿದರು. ತನ್ನ ಮಗನಾದ ಯೇಸುಕ್ರಿಸ್ತನನ್ನು ಶಿಲುಬೆಗೆ ಒಪ್ಪಿಸಿ, ಆ ಯೇಸು ಮಾಡಿದ ತ್ಯಾಗದ ನಿಮಿತ್ತ, ಆ ಶಿಲುಬೆಯ ಯಜ್ಞದ ನಿಮಿತ್ತ ದೇವರೊಂದಿಗೆ ಮನುಷ್ಯ ಕಳೆದುಕೊಂಡಿರುವ ಸಮಾಧಾನ ತಿರುಗಿ ಅನುಗ್ರಹಿಸಿದರು. ಅಂದ್ರೆ ಅರ್ಥ ಮಾಡಿಕೊಳ್ಳಿರಿ, ನೀವು ನಾವು ದೇವರೊಂದಿಗೆ ಕಳೆದುಕೊಂಡ ಸಮಾಧಾನ ತಿರುಗಿ ಕೊಡುವುದಕ್ಕಾಗಿ ಆ ದೇವರು ತನ್ನ ಕುಮಾರನನ್ನೇ ಕಳೆದುಕೊಳ್ಳಬೇಕಾಯಿತು. ಅದಕ್ಕಾಗಿಯೇ ಈ ದಿನ ನಾವು ಹೊಂದಿಕೊಂಡಿರುವ ಸಮಾಧಾನ ಬಹು ಬೆಲೆಯುಳ್ಳದಾಗಿದೆ, ಬಹಳ ಅಮೂಲ್ಯವಾದದಾಗಿದೆ. ಆದರೆ ಅದೇನೋ ಪ್ರತಿ ನೀಚವಾದದ್ದಕ್ಕೆ ನೀಚವಾದದ್ದಕ್ಕೆ ಅನವಶ್ಯಕವಾಗಿ ಆರ್ಗ್ಯುಮೆಂಟ್ ಮಾಡಿ ತಮಗಿರುವ ಸಮಾಧಾನ ಕಳೆದುಕೊಳ್ಳುವ ಮೂರ್ಖರು ಎಷ್ಟು ಜನ ಇಲ್ಲ ಹೇಳಿ? ಯಾಕೆ ಆ ಪ್ರಶಾಂತತೆಯನ್ನು ಕಳೆದುಕೊಳ್ತಿದ್ದೀರಿ? ಯಾಕೆ ವ್ಯರ್ಥವಾದ ಸಂಭಾಷಣೆಯೊಂದಿಗೆ ಆರ್ಗ್ಯುಮೆಂಟ್ ಮಾಡುತ್ತೀರಿ? ಯೋಬನ ಪುಸ್ತಕ ಹದಿನೈದನೇ ಅಧ್ಯಾಯ ಮೂರನೇ ವಚನ ನೋಡಿ. ವ್ಯರ್ಥವಾದ ಸಂಭಾಷಣೆಗಳಿಂದ ವ್ಯರ್ಥವಾದ ಸಂಭಾಷಣೆಗಳಿಂದ ವ್ಯಾಜ್ಯವಾಡುವುದುಂಟೋ? ಏನಿದು ಕೆಲಸಕ್ಕೆ ಬಾರದಂತಹ ಆರ್ಗ್ಯುಮೆಂಟ್ಸ್? ವ್ಯರ್ಥವಾದ ಸಂಭಾಷಣೆಗಳಿಂದ ವ್ಯಾಜ್ಯವಾಡಬೇಕು?
ದೇವರು ಪ್ರಶ್ನಿಸ್ತಿದ್ದಾರೆ ಫ್ರೆಂಡ್ಸ್, ವ್ಯರ್ಥವಾದ ಸಂಭಾಷಣೆ ಅವಶ್ಯಕವೋ? ಅಮ್ಮ ಸಹೋದರಿಯರೇ, ಸಹೋದರಿಯರೆಲ್ಲ ಸೇರಿ ಒಂದಾಗಿ ಸೇರಿದಾಗ ನಿಮ್ಮ ಸಂಭಾಷಣೆ ಏನಾಗಿದೆ? ಆತ್ಮಿಕತೆ ಕುರಿತಾಗಿದೆಯಾ? ಪ್ರಾರ್ಥನೆ ಕುರಿತಾಗಿದೆಯಾ? ಸಹೋದರರೇ ಕೇಳ್ತಿದ್ದೀರಾ? ನೀವು ಮತ್ತೊಬ್ಬರೊಂದಿಗೆ ಮಾತಾಡುವಾಗ ಯಾವುದರ ಕುರಿತು ಮಾತಾಡ್ತಾ ಇದ್ದೀರಿ? ಸಂಭಾಷಿಸುವಾಗ ಯಾವುದರ ಕುರಿತು ಸಂಭಾಷಿಸ್ತಾ ಇದ್ದೀರಿ? ಒಳ್ಳೆದರ ಕುರಿತಾಗಿಯೋ, ಇಲ್ಲವೇ ಕೆಲಸಕ್ಕೆ ಬಾರದ ವಿಷಯಗಳು, ಹರಟೆ ಮಾತುಗಳು ಎಂಬುದಾಗಿ ಕೂಡ ಬೈಬಲಲ್ಲಿ ಬರೆಯಲ್ಪಟ್ಟಿದೆ. ತೀಟೆ ಕಿವಿಗಳು ಎಂದು ಬೈಬಲಲ್ಲಿ ಬರೆಯಲ್ಪಟ್ಟಿದೆ. ಯಾವುದರ ಕುರಿತು ನಿಮ್ಮ ಸಂಭಾಷಣೆ ಆಗಿದೆ? ವ್ಯರ್ಥವಾದ ಸಂಭಾಷಣೆ. ಆ ಟಾಪಿಕ್ಗಳು ಇರ್ತಾವಲ್ಲ, ಅವರು ಡಿಸ್ಕಸ್ ಮಾಡುವ ಟಾಪಿಕ್ ಏನಾಗಿರ್ತಾವಲ್ಲ, ಅವು ಕೆಲ್ಸಕ್ಕೆ ಬಾರದ ಟಾಪಿಕ್ಗಳಾಗಿರ್ತವೆ. ಕೇಳಿರಿ ಫ್ರೆಂಡ್ಸ್, ನೀವು ಯಾರೊಂದಿಗಾದರೂ ಮಾತಾಡ್ತಿರುವಾಗ ಆ ಮಾತುಗಳ ಹಿಂದೆ ಇರುವ ಟಾಪಿಕ್ ವಿಷಯದಲ್ಲಿ ಜಾಗ್ರತೆ. ಯಾವುದರ ಕುರಿತು ಮಾತಾಡ್ತಿದ್ದೀರಿ? ವ್ಯರ್ಥವಾದ ಸಂಭಾಷಣೆ ಆಗಿರುವುದಾದ್ರೆ ಅದು ಆರ್ಗ್ಯುಮೆಂಟ್ಗೆ ನಡೆಸುತ್ತದೆ. ವ್ಯರ್ಥವಾದ ಸಂಭಾಷಣೆಗಳಿಂದ ವ್ಯಾಜ್ಯವಾಡುವುದುಂಟೋ? ನಿಷ್ಪ್ರಯೋಜನವಾದ ಮಾತುಗಳಿಂದ ವಾದಿಸುವುದುಂಟೋ? ಪ್ರಯೋಜನವಿಲ್ಲದ ಮಾತುಗಳು ಯಾಕೆ ಬೇಕು ಹೇಳಿ? ಯಾಕೆ ಆರ್ಗ್ಯುಮೆಂಟ್ಸ್ ಬೇಕು ಹೇಳಿ? ಈ ದಿನ ಈ ವಾಕ್ಯ ಕೇಳುವಂತಹ ಯಾರೇ ಆಗಲಿ ಬೇರೆಯವರೊಂದಿಗೆ ಆರ್ಗ್ಯುಮೆಂಟ್ಸ್ ಮಾಡಬೇಡಿ. ಆರ್ಗ್ಯುಮೆಂಟ್, ವಾದ ಏನಾದರೂ ಆರಂಭ ಆಗಿದೆ ಅಂತ ನಿಮಗೆ ಅನಿಸಿದರೆ better move from that place. Argument ಆರಂಭ ಆಗ್ತದೆ, ಜಗಳ ಆರಂಭವಾಗ್ತದೆ ಎಂಬುದಾಗಿ ನಿಮಗೆ ಅನಿಸಿದರೆ ಏನ್ ಮಾಡ್ಬೇಕು ಗೊತ್ತಾ? Leave that person, leave that place. ಅಲ್ಲಿಂದ ಆ ವ್ಯಕ್ತಿಯನ್ನು ಬಿಟ್ಟು ಕಾಮಾಗಿ ಬೇರೆ ಕಡೆಗೆ ಹೋಗಿ, ಇಲ್ಲವೇ ಆ ಸ್ಥಳವನ್ನು ಬಿಟ್ಟು ಬೇರೆ ಕಡೆಗೆ ಹೋಗಿ. ಆ ಪರ್ಸನ್ ಅನ್ನು ಬಿಟ್ಟಾದರೂ ದೂರ ಹೋಗಿರಿ, ಇಲ್ಲವೇ ಆ ಪ್ಲೇಸ್ ಆಗಲಿ ಆ ಪ್ರದೇಶವಾಗಲಿ ಬಿಟ್ಟಾದರೂ ನೀವು ದೂರ ಹೋಗಿ ಅಷ್ಟೇ ಹೊರತು don't continue that argument. ಆದರೆ ಸಹಜವಾಗಿ ಆರ್ಗ್ಯುಮೆಂಟ್ ಪ್ರಾರಂಭವಾದರೆ ಎಲ್ಲಿ ಆರಂಭವಾಗ್ತದೆ ಗೊತ್ತಿಲ್ಲ, ಎಲ್ಲಿ ಮುಗೀತದೆ ಅಂತ ಗೊತ್ತಿಲ್ಲ. ಕೆಲವೊಂದು ಸಾರಿ ಮಾತಿನಿಂದ ಆರಂಭವಾದ ಆರ್ಗ್ಯುಮೆಂಟ್ ಈ ಕ್ರಿಯೆಯಲ್ಲಿ ಶುರು ಆಗುತ್ತೆ. ಆವೇಶದಿಂದ ಆ ವ್ಯಕ್ತಿ ಈ ವ್ಯಕ್ತಿಗೆ ಹೊಡಿಬಹುದು, ಈ ವ್ಯಕ್ತಿ ಆ ವ್ಯಕ್ತಿಗೆ ಹೊಡಿಬಹುದು. ಕೊನೆಗೆ ಈ ವ್ಯಕ್ತಿ ತನ್ನ ಹತ್ರ ಇರುವಂತಹ ಒಂದು ವಸ್ತು ಎತ್ಕೊಂಡು ಆತನ ಮೇಲೆ ಎಸೆಯಬಹುದು, ಆ ಕಡೆಯವನೇನೋ ಯಾವುದೋ ಒಂದು ಕತ್ತಿ ತೆಗೆದುಕೊಂಡು ತಿವಿಯಬಹುದು. ಸಿಟ್ಟು ಕೋಪದಿಂದ ಏನಾದರೂ ಆರ್ಗ್ಯುಮೆಂಟ್ ಸ್ಟಾರ್ಟ್ ಆದಾಗ ನೀವು ನೋಡ್ರಿ, ಬಹಳ ಸಿಂಪಲ್ ಆಗಿ ಸ್ಟಾರ್ಟ್ ಆಗ್ತದೆ. ಚಿಕ್ಕ ಆರ್ಗ್ಯುಮೆಂಟ್ ಇರುತ್ತೆ, ಆದ್ರೆ ಕೊನೆಗೆ ಒಬ್ರನ್ನಲ್ಲ ಒಬ್ರನ್ನು ಸಾಯಿಸ್ಬಿಡುತ್ತೆ. ಗಂಡ ಹೆಂಡತಿಗಾಗ್ಲಿ, ಹೆಂಡತಿ ಗಂಡನಿಗಾಗ್ಲಿ ಹೊಡೆದಾಡುವ ರೀತಿಯಲ್ಲಿ ಗಾಯಗಳು, ಇದೆಲ್ಲ ಬೇಕಂತೀರ? ದೇವ್ರು ಹೇಳ್ತಾರೆ, what is this? ವ್ಯರ್ಥವಾದ ಸಂಭಾಷಣೆಗಳಿಂದ ವ್ಯಾಜ್ಯವಾಡುವುದುಂಟೋ? ನಿಷ್ಪ್ರಯೋಜನವಾದ ಮಾತುಗಳಿಂದ ವಾದಿಸುವುದುಂಟೋ? ಇವು ಭಯಭಕ್ತರನ್ನು ಹಾಳು ಮಾಡುತ್ತವೆ. ನಾನು ಹೇಳ್ತಾ ಇಲ್ಲ, ಬೈಬಲಲ್ಲಿ ಇದೆ ನೋಡಿ. ಇವು ಭಯಭಕ್ತರನ್ನು ಹಾಳು ಮಾಡುತ್ತವೆ. ನಿಮ್ಮ ಆತ್ಮಿಕತೆಯನ್ನು ವೇಸ್ಟ್ ಮಾಡಿಕೊಳ್ತಿದ್ದೀರಿ. ಈ ಕೆಲಸಕ್ಕೆ ಬಾರದ ಆರ್ಗ್ಯುಮೆಂಟ್ ನಿಮಿತ್ತ ನಿಮಗಿರುವ ಆತ್ಮಿಕತೆಯನ್ನು ಹಾಳು ಮಾಡಿಕೊಳ್ತಿದ್ದೀರಿ, ನಿಮಗಿರುವ ಪ್ರಶಾಂತತೆಯನ್ನು ಹಾಳು ಮಾಡಿಕೊಳ್ತಿದ್ದೀರಿ, ನಿಮಗಿರುವ ನೆಮ್ಮದಿಯನ್ನು ಹಾಳು ಮಾಡಿಕೊಳ್ತಿದ್ದೀರಿ, ನಿಮ್ಮ ಸಾಕ್ಷಿಯನ್ನು ಹಾಳು ಮಾಡಿಕೊಳ್ತಿದ್ದೀರಿ.
ಮತ್ತೆ ಆ ವ್ಯಕ್ತಿಯೊಂದಿಗೆ ನೀವು ಸಮಾಧಾನಗೊಳ್ಳುವವರೆಗೂ ಒಂದು ರೀತಿಯಾಗಿ ನೀವು ಒದ್ದಾಡುತ್ತಲೇ ಇರುತ್ತೀರಿ. ನಿಮ್ಮಲ್ಲಿ ಮನಸಾಕ್ಷಿ ಇರುವುದಾದರೆ, ನಿಮ್ಮ ಮನಸ್ಸಲ್ಲಿ ದೇವರಿರುವುದಾದರೆ, ಒಬ್ಬ ವ್ಯಕ್ತಿಯೊಂದಿಗೆ ಅನವಶ್ಯಕವಾಗಿ ಆರ್ಗ್ಯುಮೆಂಟ್ ಮಾಡುವುದಾದರೆ, ಗಂಡನೊಂದಿಗಾಗಲಿ ಹೆಂಡತಿಯೊಂದಿಗಾಗಲಿ, ಕೆಲಸ ಮಾಡುವ ಸ್ಥಳದಲ್ಲಾಗಿರ್ಬೋದು, ಜೊತೆ ಸೇವಕನಾಗಿರ್ಬೋದು, ಒಂದು ಆರ್ಗ್ಯುಮೆಂಟ್ ಮಾಡಿದರು, ವಾಗ್ವಾದ ಮಾಡಿದರು, ಅನವಶ್ಯಕವಾಗಿ ಹೊಲಸು ಮಾತಾಡಿದರು, ಎಲ್ಲಿಯವರೆಗೂ ಸಮಾಧಾನ ಹಾಳು ಮಾಡಿಕೊಳ್ತಾ ಇರ್ತೀರಿ ಗೊತ್ತಾ? ಆ ವ್ಯಕ್ತಿಯ ಬಳಿಗೆ ನೀವು ಹೋಗಿ ಸಾರಿ, I am sorry, ನನ್ನನ್ನು ಕ್ಷಮಿಸಿರಿ, ನಾನು ನಿಮ್ಮೊಂದಿಗೆ ಅನಾವಶ್ಯಕವಾಗಿ ಜಗಳವಾಡಿದ್ದೇನೆ ಎಂಬುದಾಗಿ ನೀವು ಸಾರಿ ಹೇಳಿ ಕ್ಷಮಾಪಣೆ ಕೇಳುವವರೆಗೂ ಪ್ರಶಾಂತತೆ ನಿಮಗೆ ಇರುವುದೇ ಇಲ್ಲ. ಇದೆಲ್ಲ ಬೇಕಂತೀರಾ? ಒಬ್ಬ ವ್ಯಕ್ತಿಯ ಬಳಿಗೆ ಹೋಗಿ ತಲೆ ಬಾಗಿಸಿ ಸಾರಿ ಹೇಳಿ ಕ್ಷಮಾಪಣೆ ಕೇಳುವುದು, ಇದೆಲ್ಲ ನಿಮಗೆ ಅವಶ್ಯಕತೆ ಅಂತೀರಾ? ಭಯಭಕ್ತಿಯನ್ನು ವ್ಯರ್ಥ ಮಾಡಿಕೊಳ್ತಿದ್ದೀರಿ, ಆತ್ಮಿಕತೆಯನ್ನು ವೇಸ್ಟ್ ಮಾಡಿಕೊಳ್ತಿದ್ದೀರಿ, ನಿಮ್ಮ ಸಾಕ್ಷಿಯನ್ನು ಹಾಳು ಮಾಡಿಕೊಳ್ತಿದ್ದೀರಿ, ದೇವರ ಕುರಿತಾದ ಧ್ಯಾನವನ್ನು ಹೀನಗೊಳಿಸುತ್ತಿದ್ದೀರಿ. ಅಷ್ಟೇ ಅಲ್ಲ, ಕೊನೆಯದಾಗಿ ನಿಮ್ಮ ಮಾತಿನಿಂದ ನಿಮ್ಮ ಪಾಪವು ತಿಳಿಯಪಡಿಸಲಾಗುತ್ತದೆ. ನಿಮ್ಮ ಮಾತಿನಿಂದ ನೀವೆಂಥವರೆಂದು ಗೊತ್ತಾಗಬೇಕಾದರೆ ನೀವು ಬಾಯಿ ತೆರೆದ್ರೆ ಸಾಕು. ಒಂದು ವಿಷಯ ನಿಮಗೆ ಗೊತ್ತಾ? ನಿಮ್ಮ ಎದುರುಗಡೆ ಇರುವ ವ್ಯಕ್ತಿ ಒಳ್ಳೆಯವನೋ ಕೆಟ್ಟವನೋ ಎಂದು ತಿಳಿಯಪಡಿಸುವುದು ಯಾರು ಗೊತ್ತಾ? ಪಕ್ಕದ ಮನೆಯವರಲ್ಲ, ಮತ್ಯಾರು? ಅವರ ಬಾಯಿಯೇ. ನಿಮ್ಮ ಬಾಯಿ ತಿಳಿಸುತ್ತದೆ ನೀವು ಒಳ್ಳೆಯವರೋ ಕೆಟ್ಟವರೋ ಎಂದು. ಒಬ್ಬ ವ್ಯಕ್ತಿಯನ್ನು ಜಾಗ್ರತೆಯಿಂದ ಆತನು ಮಾತಾಡುವ ಮಾತುಗಳನ್ನು ನೀವು ಕೇಳಿಸ್ಕೊಂಡ್ರೆ ಸಾಕು, ನಿಮಗೆ ಅರ್ಥ ಆಗ್ತದೆ ಅವನು ಒಳ್ಳೆಯವನಾಗಿದ್ದಾನ ಕೆಟ್ಟವನಾಗಿದ್ದಾನೆಂದು. ನೀವೆಂಥವರೆಂದು, ನಿಮ್ಮ ಬುದ್ಧಿ ಎಂಥದೆಂದು, ನಿಮ್ಮ ಬದುಕೆಂಥದೆಂದು ತಿಳಿಯಪಡಿಸುವಂಥದ್ದು ನೀವು ಮಾತಾಡುವ ಮಾತುಗಳಾಗಿವೆ. ನಿಮ್ಮ ನಾಲಿಗೆ ಆಗಿದೆ. ನಿಮ್ಮ ಮಾತುಗಳಿಂದ ನಿಮ್ಮ ಪಾಪಗಳು ತಿಳಿಯಪಡಿಸಲಾಗುತ್ತವೆ. ವಂಚಕರ ನುಡಿಗಳನ್ನು ನೀವು ನುಡಿಯುತ್ತಾ ಇದ್ದೀರಿ. ನಾನಲ್ಲ, ನಿಮ್ಮ ಮಾತುಗಳೇ ನಿಮ್ಮ ವಿರುದ್ಧವಾಗಿ ಸಾಕ್ಷಿ ಕೊಡುತ್ತಾ ಇವೆ. ನಿಮ್ಮ ತುಟಿಗಳೇ ನಿಮ್ಮ ಮೇಲೆ ದೋಷಾರೋಪಣ ಮಾಡುತ್ತಾ ಇವೆ. ಫ್ರೆಂಡ್ಸ್, ಕೇಳ್ತಾ ಇದ್ದೀರಾ? ಬೇರೆ ಯಾರೋ ಹೇಳಬೇಕಾಗಿಲ್ಲ ನೀವೆಂಥವರೆಂದು, ನಿಮ್ಮ ಬುದ್ಧಿ ಎಂಥದೆಂದು, ನಿಮ್ಮ ಬದುಕೆಂಥದೆಂದು ನಿಮ್ಮ ಬಾಯಿ ತಿಳಿಯಪಡಿಸುತ್ತದೆ. ಆ ಬಾಯಿ ಒಳ್ಳೇದಾಗಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಪ್ರಿಯರೇ. ಒಂದು ಹಳೆ ಗಾದೆ ಇದೆ, ಬಾಯಿ ಚೆನ್ನಾಗಿದ್ರೆ ಊರು ಚೆನ್ನಾಗಿರುತ್ತೆ ಎಂದು. ಏನದು? ನಿಮ್ಮ ಬಾಯಿ ಚೆನ್ನಾಗಿದ್ರೆ ಊರು ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಯಾವುದೂ ಅಷ್ಟು ಚೆನ್ನಾಗಿಲ್ಲ ರೀ, ಯಾರೂ ಚೆನ್ನಾಗಿಲ್ಲ, ನನ್ನ ಗಂಡನೂ ಅಷ್ಟು ಒಳ್ಳೆಯವನಲ್ಲ, ನನ್ನ ಹೆಂಡತಿ ಒಳ್ಳೆಯವಳಲ್ಲ, ಮಕ್ಕಳು ಒಳ್ಳೆಯವರಲ್ಲ, ನನ್ನ ಪರಿಸ್ಥಿತಿ ಏನು ಅಷ್ಟು ಚೆನ್ನಾಗಿಲ್ಲ ಎಂದು ಹೀಗೆ ಒದರುವುದಕ್ಕಿಂತ ನಿಮ್ಮ ನಾಲಿಗೆ ಹೇಗಿದೆ ಒಮ್ಮೆ ಆಲೋಚಿಸಿ ನೋಡಿ. ಬೈಬಲ್ ಹೇಳುತ್ತದೆ, ಮನುಷ್ಯರು ಆಡುವ ಪ್ರತಿ ವ್ಯರ್ಥವಾದ ಮಾತಿಗೆ ಲೆಕ್ಕ ಕೊಡಬೇಕಾಗ್ತದೆ. ಪ್ರತಿ ವ್ಯರ್ಥವಾದ ಮಾತಿಗಾಗಿ ನೀವು ಲೆಕ್ಕ ಕೊಡಬೇಕಾಗುತ್ತೆ. ಇನ್ನೇನು ಮುಗಿಸುತ್ತಿದ್ದೇನೆ. ಪ್ರಶಾಂತವಾಗಿ ಜೀವಿಸಲು ದೇವರು ಕರೆದಿದ್ದಾರೆ.
ಈ ದಿನ ನೀವು ಅಶಾಂತಿಯಲ್ಲಿ ಜೀವಿಸ್ತಾ ಇದ್ದೀರಿ, ಅಸಮಾಧಾನದಲ್ಲಿ ಜೀವಿಸ್ತಾ ಇದ್ದೀರಿ. ಕಾರಣ ಗೊತ್ತಾ? ನಿಮ್ಮ ಗಂಡನೊಂದಿಗೆ ನಿಮಗೆ ಸಮಾಧಾನವಿಲ್ಲ, ನಿಮ್ಮ ಹೆಂಡತಿಯೊಂದಿಗೆ ಸಮಾಧಾನವಿಲ್ಲ, ನಿಮ್ಮ ಮೂರ್ಖತ್ವದ ನಿಮಿತ್ತ ನಿಮ್ಮ ಸಮಾಧಾನ ಕಳೆದುಕೊಳ್ತಿದ್ದೀರಿ. ಕೆಲಸಕ್ಕೆ ಬಾರದ ವಿಷಯಗಳನ್ನು ಪ್ರಸ್ತಾವನೆ ಮಾಡುವುದರಿಂದ ನಿಮ್ಮ ಪ್ರಶಾಂತತೆಯನ್ನು ಕಳೆದುಕೊಳ್ತಿದ್ದೀರಿ. ನನ್ನ ಪ್ರಶ್ನೆ, ಎಷ್ಟು ಕಾಲ ಹಾಗೆ? ದೇವ್ರು ಹೇಳ್ತಾರೆ, ನೀವು ಸಮಾಧಾನವಾಗಿರುವುದಕ್ಕಾಗಿ ಕರೆಯಲ್ಪಟ್ಟಿದ್ದೀರಿ. ಏನೀ ಜಗಳಗಳು? ಇದೇ ನಿಮ್ಮ ಜೀವಿತದಲ್ಲಿ ವಾಸ್ತವ ಆಗಿರುವುದಾದರೆ ಕ್ಷಮಾಪಣೆ ಕೇಳ್ತೀರಾ? ದೇವರೇ, ನನ್ನನ್ನು ಕ್ಷಮಿಸು, ಪ್ರತಿ ಸಣ್ಣ ಸಣ್ಣ ವಿಷಯಕ್ಕಾಗಿ ಸಮಾಧಾನ ಕಳ್ಕೊಳ್ತಿದ್ದೇನೆ, ಪ್ರತಿ ಸಣ್ಣ ಸಣ್ಣ ವಿಷಯಕ್ಕಾಗಿ ಕೋಪ ತಂದ್ಕೊಳ್ತಿದ್ದೇನೆ, ಪ್ರತಿ ಸಣ್ಣ ಸಣ್ಣ ವಿಷಯಕ್ಕೆ ನಾನು ಆರ್ಗ್ಯುಮೆಂಟ್ ಮಾಡ್ತಿದ್ದೇನೆ, ವಾಗ್ವಾದ ಮಾಡ್ತಿದ್ದೇನೆ, ಕಂಟ್ರೋಲ್ ಮೀರುತ್ತಿದ್ದೇನೆ, ಬಾಯಿಗೆ ಬಂದಿದ್ದಂತೆ ಮಾತಾಡ್ತಿದ್ದೇನೆ, ಎಂಥ ಮೂರ್ಖನೆಂದು ಎಂಥ ಮೂರ್ಖಳೆಂದು ಪದೇ ಪದೇ ವ್ಯಕ್ತಪಡಿಸುತ್ತಿದ್ದೇನೆ. ಅದರಿಂದ ನನ್ನನ್ನು ನೋಡಿದವರು ಅಸಹ್ಯ ಪಡ್ತಿದ್ದಾರೆ. ನನ್ನನ್ನು ಒಬ್ಬ ಆತ್ಮೀಕ ಹೀನನಂತೆ, ಹೀನಳಂತೆ ನನ್ನ ಕುರಿತಾದ ಒಂದು ವಿಧವಾದ ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ. ಪ್ರಶಾಂತತೆ ಕಳೆದುಕೊಳ್ತಾ ಇದ್ದೇನೆ ಅನ್ನುತ್ತಿದ್ದೀರಾ? ಕಾರಣ ನಿಮಗೆ ಗೊತ್ತು. ಸಮಾಧಾನದಿಂದ ಜೀವಿಸಿರಿ. ಪ್ರಶಾಂತತೆಯನ್ನು ಹಾಳು ಮಾಡುವ ಪ್ರತಿಯೊಂದನ್ನು ಕೂಡ ಬೇರೆ ಮಾಡ್ಕೊಳ್ಳಿರಿ. ಮೊದಲನೇದಾಗಿ ಪರಿಶುದ್ಧರಾಗಿ ಜೀವಿಸಲು ದೇವರು ಕರೆದಿದ್ದಾರೆ. ಎರಡನೇದಾಗಿ ಪ್ರಶಾಂತವಾಗಿ ಜೀವಿಸಲು ದೇವರು ಕರೆದಿದ್ದಾರೆ. ಇನ್ನು ಯಾವುದಕ್ಕೆ ದೇವರು ಕರೆದಿದ್ದಾರೆ ಎಂದು ಮುಂಬರುವ ದಿನಗಳಲ್ಲಿ ನಿಮ್ಮೊಂದಿಗೆ ಹಂಚಿಕೊಳ್ತೇನೆ. ಆದರೆ ಈಗ ಬನ್ನಿ, ಪ್ರತಿಯೊಬ್ಬರು ಪ್ರಾರ್ಥನೆಯಲ್ಲಿ ಐಕ್ಯವಾಗಿರ್ರಿ. ಪರಿಶುದ್ಧನಾದ ತಂದೆಯೇ, ಬಹು ನೇರವಾಗಿ ಸ್ಪಷ್ಟವಾಗಿ ಈ ದಿನ ನಮ್ಮೊಂದಿಗೆ ಮಾತಾಡಿದ್ದೀರಿ. ನಮ್ಮ ನೆರೆಯವರೊಂದಿಗೆ, ನಮ್ಮ ಸುತ್ತಲಿರುವವರೊಂದಿಗೆ ನಾವು ಸಮಾಧಾನ ಕಳೆದುಕೊಂಡು ನಿನ್ನೊಂದಿಗೆ ಸಮಾಧಾನದಿಂದ ಜೀವಿಸಲು ಸಾಧ್ಯವಿಲ್ಲ. ಮೊದಲು ನಾವು ಯಾರೊಂದಿಗೆ ಸಮಾಧಾನ ಕಳೆದುಕೊಂಡಿದ್ದೇವೋ ಅವರೊಂದಿಗೆ ನಾವು ತಿರುಗಿ ಸಮಾಧಾನ ಆದ ಹೊರತು ನಿನ್ನೊಂದಿಗೆ ಸಮಾಧಾನವಿರಲು ಸಾಧ್ಯವಿಲ್ಲ. ಇದು ವಾಕ್ಯಾನುಸಾರವಾಗಿದೆ. ಯಾವಾಗಲೂ ಜಗಳವಾಡುತ್ತಾ, ಯಾವಾಗಲೂ ಸಣ್ಣ ಸಣ್ಣ ವಿಷಯಗಳಿಗಾಗಿ ಜಗಳವಾಡುತ್ತಾ, ಕೋಪವನ್ನು ಆವೇಶವನ್ನು ಪ್ರದರ್ಶಿಸುತ್ತಾ, ಪ್ರಶಾಂತತೆಯನ್ನು ಕಳೆದುಕೊಳ್ಳುತ್ತಾ ಹೇಗೆ ನಾವು ನಿಮ್ಮ ಮಕ್ಕಳಾಗಿ ಜೀವಿಸಲು ಸಾಧ್ಯ? ಪ್ರಶಾಂತತೆಯಿಂದ ಜೀವಿಸಲು, ಸಮಾಧಾನದಿಂದ ಜೀವಿಸಲು ನಮ್ಮನ್ನು ನೀವು ಕರೆದಿದ್ದೀರಲ್ಲವೇ? ಆ ಕರೆಗೆ ತಕ್ಕಂತಹ ಆತ್ಮಿಕತೆಯನ್ನು ದೇವರೇ ನಮಗೆ ದಯಪಾಲಿಸಿರಿ. ವ್ಯರ್ಥವಾದ ಸಂಭಾಷಣೆಗಳು, ವ್ಯರ್ಥವಾದ ವಾದಗಳು ಅವು ನಮಗೆ ಒಪ್ಪುವುದೇ ಇಲ್ಲ. ನಮ್ಮ ಮಾತುಗಳೇ ತಿಳಿಯಪಡಿಸುತ್ತವೆ, ನಮ್ಮ ಮಾತುಗಳೇ ಸಾಕ್ಷಿ ಕೊಡುತ್ತವೆ, ನಮ್ಮ ನಾಲಿಗೆಯೇ ತಿಳಿಯಪಡಿಸುತ್ತದೆ ನಾವು ಎಂಥವರೆಂದು. ಬೇರೆ ಯಾರೋ ಹೇಳುವ ಅವಶ್ಯಕತೆ ಇಲ್ಲ. ಇದೇ ವಾಸ್ತವವಾಗಿದೆ ದೇವರೇ. ನಮ್ಮ ನಾಲಿಗೆಯೇ, ನಾವು ನುಡಿಯುವಂತಹ ನುಡಿಗಳೇ ನಾವು ಎಂತಹ ಬುದ್ಧಿಹೀನರೆಂದು, ನಾವು ಎಂತಹ ಜ್ಞಾನಹೀನರೆಂದು ತಿಳಿಯಪಡಿಸುತ್ತವೆ. ನಮ್ಮನ್ನು ಕ್ಷಮಿಸು ದೇವರೇ. ಈ ದಿನ ಕೇಳಿದ ಈ ವಾಕ್ಯ ಪ್ರತಿಯೊಬ್ಬರು ಕ್ರಿಯೆದಲ್ಲಿಟ್ಟು ನಿಮ್ಮ ಮಕ್ಕಳಾಗಿ ಜೀವಿಸುವ ಧನ್ಯತೆ ದಯಪಾಲಿಸಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.
Address: Calvary, post box number thirty, Kukatpally, Hyderabad seventy two.